ಚನ್ನಗಿರಿ ಶಾಸಕ ಬಸವರಾಜ್ ವಿ ಶಿವಗಂಗಾರವರಿಗೆ ಎಕೆ ಕಾಲೋನಿಯ ನಿವಾಸಿಗಳು ಮುತ್ತಿಗೆ ಹಾಕಿರ್ತಕ್ಕಂಥ ಘಟನೆ ಸಂತೆಬೆನ್ನೂರಿನಲ್ಲಿ ನಡೆದಿರ್ತಕ್ಕಂಥದ್ದು. ಇನ್ನು ವಿಷಯ ಏನಪ್ಪ ಅಂದರೆ, ಸಂತೆಬೆನ್ನೂರಿನ ಎಕೆ ಕಾಲೋನಿಯ ನಿವಾಸಿಗಳಿಗೆ ನಿವೇಶನ ಹಂಚಿಕೆಯಲ್ಲಿ ಅನ್ಯಾಯವಾಗಿದ್ದು ಪಟ್ಟಿಯನ್ನು ಪರಿಷ್ಕರಿಸುವಂತೆ ಒತ್ತಾಯಿಸಿ ಇಲ್ಲಿನ ಎಕೆ ಕಾಲೋನಿಯ ನಿವಾಸಿಗಳು ಸೋಮವಾರ ಶಾಸಕ ಬಸವರಾಜ್ ಶಿವಗಂಗಾ ಅವರಿಗೆ ಮುತ್ತಿಗೆಯನ್ನು ಹಾಕಿದರು. ಇನ್ನು ಸಂತೆಬೆನ್ನೂರಿನ ಎಕೆ ಕಾಲೋನಿಯ ನಿವಾಸಿಗಳು ಸುಮಾರು 60 ಜನರು ಬೆಂಗಳೂರಿಗೆ ತೆರಳಿ ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಶಾಸಕರಿಗೆ ಒತ್ತಡವನ್ನು ಹೇರಿ ಸಚಿವರಿಂದ ಅನುದಾನವನ್ನು ಮಂಜೂರು ಮಾಡಿಸಿ ನಾಗೇನಹಳ್ಳಿ ರಸ್ತೆ ಪಕ್ಕದಲ್ಲಿ ನಿವೇಶನಗಳನ್ನು ಅಭಿವೃದ್ಧಿಪಡಿಸಲಾಗಿತ್ತು. ಆದರೆ ಇತರ ಸಮಾಜದವರಿಗೂ ಗ್ರಾಮ ಪಂಚಾಯಿತಿ ನಿವೇಶನವನ್ನು ಮಂಜೂರು ಮಾಡಿದೆ. ಅದರಲ್ಲಿ 60 ನಿವೇಶನ ನೀಡುವ ಭರವಸೆಯನ್ನು ನೀಡಿ ಕೇವಲ 37 ನಿವೇಶನಗಳನ್ನು ಮಾದಿಗರಿಗೆ ಮಂಜೂರಾಗಿವೆ ಎಂದು ಸಾಹಿತಿ ಹುಚ್ಚಂಗಿ ಪ್ರಸಾದ್ ರವರು ಆರೋಪವನ್ನು ಮಾಡಿದರು. ಇನ್ನು ಈ ಘಟನೆ ನಡೆದಿರ್ತಕ್ಕಂಥದ್ದು ಸಂತೆಬೆನ್ನೂರಿನಲ್ಲಿ. ಸಂತೆಬೆನ್ನೂರಿನ ಕೆಪಿಎಸ್ ಶಾಲೆಯ ಕಾರ್ಯಕ್ರಮವೊಂದನ್ನು ಮುಗಿಸಿ ಹೊರಡುತ್ತಿದ್ದ ಶಾಸಕರಿಗೆ ಅದೇ ಶಾಲೆಯ ಕಾಂಪೌಂಡ್ನ ಹತ್ತಿರ ಸಂತೆಬೆನ್ನೂರಿನ ಎಕೆ ಕಾಲೋನಿಯ ನಿವಾಸಿಗಳು ಮುತ್ತಿಗೆಯನ್ನು ಹಾಕಿದರು. ಈ ಸಂದರ್ಭದಲ್ಲಿ ಮಾತನಾಡಿ, ಎಕೆ ಕಾಲೋನಿಯಲ್ಲಿ ಹಂದಿಗೂಡಿನಂತಹ ನಿವೇಶನದಲ್ಲಿ ಮನೆಗಳಿವೆ. ಸ್ಥಳ ಪರಿಶೀಲನೆ ನಡೆಸಿ ನಿವೇಶನವನ್ನು ಮಂಜೂರು ಮಾಡುವ ಪ್ರಯತ್ನ ಕೂಡ ನಡೆದಿಲ್ಲ ಎಂದು ಆರೋಪಿಸಿದರು. ಇನ್ನು ಎಕೆ ಕಾಲೋನಿಯಲ್ಲಿ 270 ಮಾದಿಗ ಜನಾಂಗದ ಮನೆಗಳಿವೆ. ಕೇವಲ 37 ನಿವೇಶನಗಳು ನೀಡಿರುವುದು ಖಂಡನೀಯ. ಸಾಮಾನ್ಯ ಸಭೆಯಲ್ಲಿ ನಡೆದ ತೀರ್ಮಾನವನ್ನು ನಿರ್ಲಕ್ಷಿಸಲಾಗಿದೆ. ಮತ್ತೊಮ್ಮೆ ಸಾಮಾನ್ಯ ಸಭೆ ಕರೆದು ಕನಿಷ್ಠ 80 ನಿವೇಶನಗಳನ್ನು ಮಾದಿಗ ಸಮುದಾಯಕ್ಕೆ ಮಂಜೂರು ಮಾಡಬೇಕು, ಇಲ್ಲವಾದಲ್ಲಿ ಪಂಚಾಯತಿ ಮುತ್ತಿಗೆ ಹಾಕಲಾಗುವುದು ಎಂದು ಇದೇ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಟ್ಟರು. ಇನ್ನು ಇವರ ಒಂದು ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡ ಶಾಸಕರು ಮಂಜೂರಾಗಿರುವ ಪಟ್ಟಿಯನ್ನು ಪರಿಶೀಲಿಸುವೆ, ಅನ್ಯಾಯವಾಗಿದ್ದರೆ ಅದನ್ನು ಆದಷ್ಟು ಬೇಗ ಸರಿಪಡಿಸಲಾಗುವುದು, ನೈಜ ಫಲಾನುಭವಿಗಳಿಗೆ ನಿವೇಶನವನ್ನು ನೀಡಲು ಸೂಕ್ತ ಕ್ರಮವನ್ನು ಕೈಗೊಳ್ಳಲಾಗುವುದು ಎಂದು ಶಾಸಕರು ಈ ಸಂದರ್ಭದಲ್ಲಿ ಭರವಸೆಯನ್ನು ನೀಡಿದರು. ಇನ್ನು ಶಾಸಕರು ತೆರಳಿದ ನಂತರ ನಿವೇಶನ ಮಂಜೂರು ಮಾಡಲು ಮೀನಮೇಷ ಎಣಿಸಲಾಗುತ್ತಿದೆ. ಜಿಲ್ಲಾಧಿಕಾರಿ ಮತ್ತು ತಹಶೀಲ್ದಾರ್ ಸ್ಥಳಕ್ಕೆ ಬರಬೇಕು, ನಿವೇಶನವನ್ನು ಮಂಜೂರು ಮಾಡಬೇಕು ಎಂದು ಒತ್ತಾಯಿಸಿ ನಿವಾಸಿಗಳು ಪ್ರತಿಭಟನೆಯನ್ನು ಆರಂಭಿಸಿದರು. ಸ್ಥಳಕ್ಕೆ ಸಿಪಿಐ ನಿಂಗನಗೌಡ ನೆಗಳೂರು ಭೇಟಿಯನ್ನು ನೀಡಿದರು.
ಇದು ಸಂತೆಬೆನ್ನೂರಿನ ಏಕೆ ಕಾಲೋನಿಯ ಜನರು ಬೇಡಿಕೆ ಏನಪ್ಪ ಅಂದರೆ, ಸುಮಾರು 20 ವರ್ಷಗಳ ಹಿಂದೆನೆಯ ಅದನ್ನು ಈ ಮಾದಿಗ ಜನಾಂಗದವ್ರಿಗೆ ಕೊಡಬೇಕು ಸೈಟ್ ಅಂತ ಫಿಕ್ಸ್ ಆಗಿತ್ತು. ಅದಾದ ನಂತರ ಅದು ಭೂಮಿ ಯೋಗ್ಯವಲ್ಲ ಅಂತ ಸ್ವಲ್ಪ ವರ್ಷಗಳ ಕಾಲ ಬಿಟ್ಟಿದ್ರು. ಮಾಡಾಳಿ ವಿರೂಪಾಕ್ಷಪ್ಪ ಅವರು MLA ಆಗಿ ಬಂದಾಗ ನಮಗೆ ಸೈಟ್ ಕೊಡ್ತೀವಿ ಅಂತ ಅವರು ಚುನಾವಣೆ ಮುಂದೆ ನಮಗೆ ಭರವಸೆ ಕೊಟ್ಟಿದ್ರು. ನಮ್ಮನ್ನು ನೀವು ಗೆಲ್ಲಿಸಿದ್ರೆ, ನಮಗೆ ಓಟ್ ಹಾಕಿದ್ರೆ ಇಡೀ ಮಾದಿಗ ಸಮಾಜದಲ್ಲಿ ನಾವು ಸೈಟ್ ಕೊಡ್ತೀವಿ ಅಂತ. ಅವಾಗ ನಾವೆಲ್ಲರೂ ಸಹ ಒಗ್ಗಟ್ಟವ್ರ ಜೊತೆ ಸಪೋರ್ಟ್ ನಿಂತ್ಕೊಂಡ್ಕಿಯ ಅದನ್ನ ಸೈಟ್ ಮಾಡಲಿಕ್ಕೆ ಅವರು ಪ್ರಯತ್ನ ಪಟ್ಟರು. ನಮ್ಮ ಸಮಾಜದ ಮುಖಂಡರುಗಳು ಸುಮಾರು ನಾವು ಒಂದು 30 ಜನ ಸುಮಾರು 10 ಗಾಡಿ ಮಾಡ್ಕೊಂಡು ಇದೇ ಸಚಿವರು ವಿ ಸೋಮಣ್ಣ ಹತ್ರ 4 ಬಾರಿ ಮೀಟ್ ಮಾಡ್ಕೊಂಡು ಅಲ್ಲಿ ಎಲ್ಲ ಕಾಡಿದ್ದಂಥ ಪ್ರದೇಶವನ್ನ ಅನುದಾನ ಹಾಕ್ಸ್ಕೊಂಡ್ಬಂದು ವ್ಯವಸ್ಥಿತವಾಗಿ ಸೈಟ್ ಮಾಡಿದ್ವಿ. ಆಮೇಲೆ ಪಂಚಾಯತಿಯವರು ಬೇರೆ ಬೇರೆ ತಕೊಂಡು ಬರೀ ಅವ್ರ ಸಮಾಜದವ್ರಿಗೆ ಮಾತ್ರ ಕೊಡ್ಬೇಕಾ, ಆದ್ರೆ ಬೇರೆ ಜನ ಬಡವರು ಇದ್ದಾರೆ ಅಂತಂದ್ರು. ಅದಕ್ಕೆ ನಾವು ಸಹ ಹಂಚಿ ತಿನ್ನೋಣ, ಎಲ್ಲರೂ ಒಂದಾಗಿ ಬಾಳೋಣ ಅಂತ ಒಂದು ದೃಷ್ಟಿಕೋನದಿಂದ ಅಣ್ಣ ನಮಗೆ ಸ್ವಲ್ಪ ಜಾಸ್ತಿ ಕೊಡ್ರಿ, ಅಪೂಟ ಇಲ್ದಂಥವ್ರಿಗೆ ಕಡಿಮೆ ಅವರಿಗೂ ಕೊಡ್ರಿ ಅಂತ ನಾವು ಕೇಳಿದ ಮೇಲೆ ಆಯ್ತು ನಮಗೆ 100 ಕೊಡ್ತೀವಿ ಅಂತ ಆರಂಭದಲ್ಲಿ ಒಪ್ಕೊಂಡ್ರು. ಆಮೇಲೆ ಪಂಚಾಯತಿಯಲ್ಲಿ ಬೇರೆ ಬೇರೆ ಒತ್ತಡಗಳಿಂದ 80ಕ್ಕೆ ಬಂತು. 80 ಆದ್ಮೇಲೆ ವಿರೂಪಾಕ್ಷಪ್ಪ ಅವರು MLA ಅವರಾಗಿದ್ದರು. ಅವ್ರ ನೇತೃತ್ವದಲ್ಲಿ PDO ಅವ್ರನ್ನೆಲ್ಲ ಕರೆಸಿ ಫೈನಲಿ ಮಾಡಿದ್ದೇನು ಅಂತಂದ್ರೆ 60 ನಿವೇಶನಗಳನ್ನ ಈ ಸಮಾಜದಲ್ಲಿ ಕೊಡ್ಬೇಕಂತ ಫೈನಲ್ ಆಯ್ತು. ಆದ್ರೆ ನಮಗೆ ಲೀಸ್ಟ್ ಕೊಟ್ಟಿದ್ರು, ನಾವು ಲೀಸ್ಟ್ ಬರೆದು ಕೊಟ್ಟಿದ್ವಿ. ಈ ತೀರಾ ಇಲ್ದಂಥವರಿಗೆ ಆ ಒಂದು ಮನೆಯಲ್ಲಿ ಸುಮಾರು 4-5 ಜನ ದಾಂಪತ್ಯ ನಡೆಸ್ತಾರೆ. ದಾಂಪತ್ಯ ಎಂಬುದು ತುಂಬಾ ರಹಸ್ಯವಾಗಿ ನಡೀತಕ್ಕಂತಹ ಗೌಪ್ಯವಾದಂತಹ ಒಂದು ಕೆಲಸ. ಆದ್ರೆ ನಮ್ಮ ಏರಿಯಾದಲ್ಲಿ ಹಂದಿಗೂಡಿಗಿಂತಲೂ ಸಹ ಕೀಳಾಗಿರ್ತಕ್ಕಂತಹ ಕಡೆಯಾಗಿರ್ತಕ್ಕಂತಹ 6 ಅಡಿ 4 ಅಡಿ ಜಾಗದಲ್ಲಿ ಕಟ್ಕೊಂಡಿದ್ದಾರೆ. ಉದಾಹರಣೆ ಬೇಕಾದ್ರೆ ಬಂದು ನೀವು ಅದನ್ನ ನೋಡ್ಬೋದು. ಹಿಂಗೆ ಒಂದು ಕುಟುಂಬದಲ್ಲಿ 4-5 ಸಂಸಾರಗಳಿದಾವೆ, 12 ಅಡಿ 15 ಅಡಿ ಅಗಲದಲ್ಲಿ ಅಂತ ಒಂದು ಇಟ್ಕೊಂಡು ಅಂತರಿ ನಾವೆಲ್ಲ ಪಟ್ಟಿ ಮಾಡಿಕೊಟ್ಟಾಗ ಪಂಚಾಯತಿಯವರು ಅವರ ನಿರ್ಲಕ್ಷ್ಯ, ಅವರ ಉಡಾಪೆಯಿಂದನೇನೋ ಈ ಸಮಾಜದರಿಗೆ ಇದೇನ್ ಬಿಡು ಏನೋ ನಡೀತತಿ ಇವ್ರದ್ದು ಏನು ದಲಿತರದ್ದು ಎಸ್ಸಿಗಳು ಅಂತ ಒಂದು ಆ ತುಚ್ಛವಾದಂತಹ ಮನಸ್ಥಿತಿಯಿಂದನೋ ಗೊತ್ತಿಲ್ಲ, ಅವರು 60 ಕೊಡಬೇಕಾಗಿತ್ತು, 40ಕ್ಕೆ ತಂದಿದ್ದಾರೆ. ಈ 40 ಜನದ್ದು ಫೈನಲ್ ಮಾಡಕ್ಕಾರ ನಮ್ಮನ್ನ ಕರಿಬೇಕಾಗಿತ್ತ? ಅಲ್ಲಿ ಮೆಂಬರ್ಗಳಿದ್ದಾರೆ, ಅವ್ರ ಕರೆದು ಫೈನಲ್ ಮಾಡ್ಬೇಕಾಗಿತ್ತ? ಈ 40 ಜನದಾಗ ಯಾರಪ್ಪ ಇಲ್ದಂಥವ್ರಿಗೆ ಅಂತಂತು. ಆದ್ರೆ ದುರಂತ ಏನು ಅಂದ್ರೆ ಬೇರೆ ಊರಿಂದ ಬಂದು ಬಾಡಿಗೆ ಇದ್ದರಿಗೆ ಕೊಟ್ಟಿದ್ದಾರೆ. ಆಮೇಲೆ ಇದು ಅವರಿಗೆ ಹೊಲಗಳಿರ್ತವೆ, ಅಡಿಕೆ ತೋಟ ಇರ್ತವೆ, ಅಂತರಿಗೆ ಕೊಟ್ಟಿದ್ದಾರೆ, ಎಲ್ಲರಿಗೂ ಕೊಟ್ಟಿದ್ದಾರೆ. ಈ 40 ಜನದಲ್ಲಿ ಜಾಸ್ತಿ ಅಂದ್ರೆ ನಮ್ಮ ಏರಿಯಾದಲ್ಲಿ ಸಿಕ್ಕಿರೋದು 37. 40ರಲ್ಲಿ ಅದರಲ್ಲೂ ಸಹ 40 ಜನ SC L ಸೇರಿಸಿರೋ ಪಟ್ಟಿಯಲ್ಲಿ 3 ಜನನ ಅದರ್ಸ್ಗಳು ಸೇರಿಸಿದ್ದಾರೆ. ಅಂದ್ರೆ 37 ಜನಕ್ಕೆ ಬಂದಿಂತತೆ. ಈಗ ನಾವಿರೋದು 270 ಮನೆಗಳು ನಮ್ಮವಿದ್ದಾವೆ. 270 ಮನೆಗಳಲ್ಲಿ ಅವರ ಭಾಗ ಹಾಕಿದ್ರೆ ಸುಮಾರು 500 ಕುಟುಂಬಗಳು ಇರ್ತವೆ. 500 ಕುಟುಂಬದಲ್ಲಿ 37 ಜನಕ್ಕೆ ಯಾರಿಗೆ ಹಂಚಿಕೆ ಮಾಡಬೇಕು? ಅದು ಉದ್ದೇಶ ಏನು? ಸೈಟ್ ಮಾಡಿದ ಉದ್ದೇಶ.